ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ಅಣ್ಣ.
ಸರ್, Ashok Dost ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನೈದು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ, ಒಂದು ಲಕ್ಷ ನಾಲ್ಕು ಸಾವಿರ ಐತೆ ರೀ.
ಒಂದು ಲಕ್ಷದ
ನಾಲ್ಕು ಸಾವಿರ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಬಿ ಎಸ್ ಫೋರ್ ಇಂಜನ್ ರೀ.
ಬಿ ಎಸ್ ದೋಸ್ತು ಎಲ್ ಎಸ್?
ಹ್ಞೂ, ಎಲ್ ಎಸ್ ರೀ, ಪವರ್ ಸ್ಟೇರಿಂಗ್.
ಪವರ್ ಸ್ಟೇರಿಂಗ್ ಗಾಡಿ.
ಹಾಂ ರೀ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜು ಹದಿನೈದು, ಹದಿನಾಲ್ಕು, ಹದಿನಾ ಹದಿನೈದು ಹಿಂಗೆ ಹದಿನಾರು ಬರತ್ತೆ ರೀ.
ಹದಿನೈದು ಹದಿನಾರು ಕೊಡುತ್ತೆ.
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ರೀ, ಪೇಂಟಿಂಗ್ ಮಾಡಿಸ್ಕೋಬೇಕು ರೀ, ನಾವು ಅಷ್ಟೇ ಬಿಟ್ಟಿವಿ ರೀ.
ಫಿಟ್ಟಿಂಗ್ ಮಾಡಿಸ್ಕೋಬೇಕು.
ಹ್ಞೂ, ಪೇಂಟಿಂಗ್ ಮಾಡಿಸ್ಕೋಬೇಕು ರೀ.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ರೀ.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟು ನಾಲ್ಕು ಹತ್ತು ಹೇಳ್ತೀವಿ ರೀ.
ಹ್ಞೂ
ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೀವಿ ರೀ.
ನಾಲ್ಕು ಹತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ರೀ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಬಂದರೆ ಬಂದು ಹೆಚ್ಚು ಕಡಿಮೆ ಆಗುತ್ತೆ ರೀ, ಬಂದು ಗಾಡಿ ನೋಡಿದ್ರೆ.
ಮತ್ತೆ ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀವಿ ರೀ.
ಹ್ಞೂ, ಇಪ್ಪತ್ತು ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಆಗುತ್ತೆ ರೀ.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹದಿನೈದು ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಕ್ಲಿಯರ್ ಅದ ರೀ.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ರೀ, ಲೋನ್ ಏನಿಲ್ಲ ರೀ.
ಲೋನ್ ಏನಿಲ್ಲ.
ಏನಿಲ್ಲ.
ಹ್ಞೂ ಹ್ಞೂ ಲೊಕೇಶನ್ ಅಂದ್ರೆ?
ಲೊಕೇಶನ್ ಕುಷ್ಟಗಿ ತಾಲೂಕು ರೀ, ಜಿಲ್ಲಾ ಕೊಪ್ಪಳ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ರೀ.
ನೀಟಾಗೈತೆ.
ಸರಿ.
ನಾಲ್ಕು ಹತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ರೀ.
Thank you.
Thank you.